ಏ rajesh, ಕಾಪು ನಿಮ್ಮ ಮನೆ ಹಾಳಲ್ಲ ಕಣ ಲೇ. ನನ್ನ ದೇವರು yedyurappa ನವ್ರ ತಂಗಿ ಮಗ ಆಗಿರ್ಬೋದು, ನಿಮ್ಮ ತಾಯಿಗೆ ನನ್ನ ಕೋಟಿ ನಮಸ್ಕಾರಗಳು. ಅದನ್ನ ನೆಪ ಮಾಡ್ಕೊಂಡು ನಿಮ್ಮ ದುರಹಂಕಾರ ಉಪಯೋಗಿಸ್ಕೊಬೇಡ. ದುರಹಂಕಾರಿಗಳು ನೀವು, ನಿಮ್ಮಿಂದನೇ ಸಾಹೇಬ್ರ ಕೆಟ್ಟ ಹೆಸರು. ನಿಮ್ಮ ಸಾಧನೆ ಏನು? ಥೂ, ನಾಚಿಕೆ ಆಗ್ಬೇಕು, ಬೇವರ್ಷಿಗಳು ನೀವು. ಅತ್ತಮ್ಮ ಅಂತೀರಿ, ನಾನು ಸಾಹೇಬ್ರ ಮಕ್ಕಳು ಪ್ರೇಮ ತಮ್ಮನ್ನ ಅತ್ತಮ್ಮ ಅಂತಾರೆ. ನಿಮ್ಮಷ್ಟು ದುರಹಂಕಾರದಿಂದ ನಮ್ಮ ಸಾಹೇಬ್ರ ಮಕ್ಕಳು ನಡ್ಕೊಳ್ಳಲ್ಲ. ಸಾಹೇಬ್ರು ಐದು ಜನ ಮಕ್ಕಳಿದಾರಲ್ಲ, ಅವ್ರ ಚಪ್ಪಲಿಗೂ ನೀವು ಸಮಾನರಲ್ಲ. ಅಶೋಕಣ್ಣ ಸಾಫ್ಟ್ ಓಕೆ. ಏನು ಸಾಹೇಬ್ರ ಹೆಸರು ಹೇಳ್ಕೊಂಡಾಗ ನಿಮ್ಗೆ ಗೌರವ ಕೊಡ್ಬೇಕಾ? ನಿಮ್ಮ ಸಾಧನೆ ಏನಿದೆ? ಇಡಿಯಟ್. yedyurappa ನವ್ರ ತಂಗಿ ಮಕ್ಕಳು ಅಂದ ತಕ್ಷಣ ಸಾಹೇಬ್ರಿಗೆ ಬೆಲೆ ಕೊಡ್ತೀವಿ, ತಂಗಿಗೆ ಬೆಲೆ ಕೊಡ್ತೀವಿ, ನಿಮ್ಮ ಸಾಧನೆಗೆ ಬೆಲೆ ಕೊಡ್ತೀವಿ. ಏನು ನಿನ್ನ ಸಾಧನೆ? ಕಾಪು ಸಿದ್ಧವೀರ ಸಿದ್ಧಲಿಂಗ ಸಿದ್ಧವೀರಪ್ಪ ನನ್ನ ತಮ್ಮ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ. ತಾಕತ್ತಿದ್ರೆ ನಿಮ್ಮೂರ್ ಕಡೆ ಸಿಂಧಘಟ್ಟ ಇದೆಯಲ್ಲ, ಅಲ್ಲಿ ಹೋಗಿ ಒಂದು ಒಂದು ಗ್ರಾಮ ಪಂಚಾಯತ್ ಗೆದ್ದು ತೋರ್ಸೋ. ಬೂಕನಕೆರೆಯಿಂದ yedyurappa ನವ್ರು ಹೋಗಿ ಶಿಕಾರಿಪುರದಲ್ಲಿ ಹೇಗೆ ಎಮ್ ಎಲ್ ಎ ಆದ್ರಲ್ಲ, ಅದು ಸಾಧನೆ. ನಿಮ್ಮ ಮಾವನ ಸಾಧನೆ ನೀ ಏನು ಹೇಳ್ಬೇಡ, ಅವ್ರ ಥರ ನೀ ಸಾಧನೆ ಮಾಡು, ಆಗ ನಾನು ಮೆಚ್ಕೋತೀನಿ. ಅದು ಬಿಟ್ಟು ಆ ಪುಣ್ಯಾತ್ಮರ ಹೆಸರು ಹೇಳ್ಕೊಂಡು ಯಾಕ್ರೋ ನಾಟಕ ಆಡ್ತೀರ ನಿಮ್ಮ ಫ್ಯಾಮಿಲಿಯವರು. ಥೂ, ನಾಚಿಕೆ ಆಗ್ಬೇಕು ನಿಮಗೆ. ನಾವು ಯಾರೂ ಕೇರ್ ಮಾಡಲ್ಲ ನಿಮ್ಮನ್ನ, ಹುಷಾರ್. ನಾವು ನೀವು ನೆಂಟರು ಅಂತ ಸಾಹೇಬ್ರನ್ನ ಅಂದ್ಕೋತೀರಿ, ಆದರೆ ನಾವಾಗಲ್ಲ. ನಾವು ಎಂದಿದ್ರೂ ನಮ್ಮ ದೇವರು, ನಮ್ಮ ಮನೆ ದೇವರು yedyurappa ನವರೇ. ಅದನ್ನು ನಿನಗೆ ಹೇಳಬೇಕು ಅಂತೇನು ಅವಶ್ಯಕತೆ ಇಲ್ಲ. ನೀವು ಒಬ್ಬ ದುರಹಂಕಾರಿ. ಆ ಕುಟುಂಬದಲ್ಲಿ ನೀವ್ಯಾರೂ ಹುಟ್ಟಬಾರ್ದಿತ್ತು ಅಷ್ಟೆ, ಹುಟ್ಬಿಟ್ಟಿದ್ದೀರ. ನನ್ನ ಸಾಹೇಬರು ಅವ್ರ ಮಕ್ಕಳು ಐದು ಜನ ಇದಾರಲ್ಲ, ಅವರ ಪಾದದ ಧೂಳಿಗೂ ಸಮಾನರಲ್ಲ ನೀವು. ಅವ್ರ ಹೆಸರು ಹೇಳಕ್ಕೂ ನೀವು ಸಮಾನರಲ್ಲ. ಈಗ ಏನಾದ್ರು ಹಣ ಆಸ್ತಿ ಮಾಡಬೇಕು ಅಂತ ಹೊರಟಿದ್ರಿ, ಮಾಡ್ಕೊಳ್ಳಿ, ಜೀವನ ಮಾಡಿ ಅಷ್ಟೇ. ಆದರೆ ಆ ಕುಟುಂಬದ ಹೆಸರು ಹಾಳು ಮಾಡಬೇಡಿ.
ಸಿದ್ಧಲಿಂಗ ಸ್ವಾಮಿಯವರೇ, ತಾವು ತುಂಬಾ ದೊಡ್ಡವರು, ಗೌರವರು, ಗೌರವ ಇರುವಂತವ್ರು ಅಂತ ಅಂದ್ಕೊಂಡಿದ್ವಿ. ಯಾವ ಮನೇಲಿ ನೀವು ಬೆಳೆದು ಹೆಸರು ಮಾಡಿ ಹಣ ಆಸ್ತಿ ಮಾಡಿದಿರೋ ಆ ಕುಟುಂಬದ ಬಗ್ಗೆ ತುಂಬಾ ಕೇವಲವಾಗಿ ಮಾತಾಡಿದಿರಿ. ತಾಯಿ ಚಾಮುಂಡೇಶ್ವರಿ ನಿಮ್ಗೆ ಯಾವುದೇ ಕಾರಣಕ್ಕೂ ಒಳ್ಳೇದು ಮಾಡಲ್ಲ, ಉದ್ಧಾರ ಮಾಡಲ್ಲ. ನೀವು ಅಪಘಾತ ಆಗಿ ಸಾಯ್ತೀರಾ. ದೇವರು ನಿಮ್ಗೆ ಒಳ್ಳೇದಾಗಲ್ಲ. ನಿಮ್ಗೆ ಕಾಲು ಹೋಗುತ್ತೆ, ಕೈ ಹೋಗುತ್ತೆ. ನಿಮ್ ದುಷ್ಟ ಬುದ್ಧಿಗಳನ್ನ ಬಿಡಿ. ದೇವರು ನಿಮ್ಗೆ ಒಳ್ಳೇದ್ ಮಾಡಲ್ಲ. ನಿಮ್ಗೆ ಕಾಲ ಸನ್ನಿಹಿತ ಆಗಿದೆ, ನಿಮ್ ಜೀವನ ಕೊನೆ ಆಗ್ತಾ ಇದೆ, ಹುಷಾರ್.